ಇದಕ್ಕೆ ನಮ್ಗೆ ಅಗೇನ್ ಟೂ ತೌಸಂಡ್ ಫಿಫ್ಟೀನ್ ಅಲ್ಲೇ ಬಂದಿದ್ದು ಇದನ್ನು ಸಹ, ವಿನಿತಾ ಶರ್ಮಾ ವರ್ಸಸ್ ರಾಕೇಶ್ ಶರ್ಮಾ ಅಂತ. ತಂದೆ ಆಸ್ತಿಯಿಂದ ಪ್ರಾಪರ್ಟಿನ ನೀವು ಪಡೆಯೋದಿಕ್ಕೆ ಅಂತ ನಿಮಗೆ ಆ, ತಂದೆ ಆಸ್ತಿ ಅಂತಂದಾಗ ಇಲ್ಲಿ ಎರಡು ರೀತಿ ಆಸ್ತಿ ಬರುತ್ತೆ. ಒಂದು ಪಿತ್ರಾರ್ಜಿತ ಆಸ್ತಿ, ಆನ್ಸಿಸ್ಟ್ರಲ್ ಪ್ರಾಪರ್ಟಿ. ಇನ್ನೊಂದು ನಿಮ್ ತಂದೆಯ ಸ್ವಯಾರ್ಜಿತ ಆಸ್ತಿ, ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ. ನಿಮಗೆ ಇದು ಜನರಲ್ ನೋಷನ್, ಆಸ್ತಿಯಲ್ಲಿ ಭಾಗ ಪಡಿಬಹುದು ಅನ್ನೋದು, ಸಮಭಾಗ ಇದೆ. ಬೇರೆ ಮಕ್ಳು ಎಷ್ಟು ಜನ ಇದಾರೆ, ಮಕ್ಳು ಎಷ್ಟು ಜನ ಇದಾರೋ ಅಷ್ಟು ಅಷ್ಟು ಜನರಿಗೆ ಈಕ್ವಲ್ ಸಿಗತ್ತೆ. ಹುಡುಗ ಹುಡುಗಿ ಭೇದ ಭಾವ ಮಾಡೋ ಹಾಗಿಲ್ಲ. ನೀವು ಲವ್ ಮ್ಯಾರೇಜ್ ಆದ್ರೂ ಸರಿ, ನೀವು ಅರೇಂಜ್ ಮ್ಯಾರೇಜ್ ಆದ್ರೂ ಸರಿ, ಅದು ಆ, ಇಲ್ಲಿ ಕಾನ್ಸೆಪ್ಟೇ ಬರೋದಿಲ್ಲ. ಸೊ ನಿಮಗೆ ಯಾವ್ದ್ರಲ್ಲಿ ಭಾಗ ಸಿಗತ್ತೆ ಅಂತಂದ್ರೆ ತಂದೆಯ ಸ್ವಯಾರ್ಜಿತ ಆಸ್ತಿಯಲ್ಲ. ಒಬ್ಬ ವ್ಯಕ್ತಿ ತಂದೆಯ ಸ್ವಯಾರ್ಜಿತ ಆಸ್ತಿ, ಅದು ಅವರು ಗಳಿಸಿರೋದು, ಅವರ ಸಂಪಾದನೆಯಿಂದ, ಅವರ ಸೇವಿಂಗ್ಸ್ ಇಂದ. ಅದನ್ನ ಹೇಗ್ ಬೇಕಾದ್ರೂ ಡಿಸ್ಪೋಸ್ ಮಾಡುವಂತ ಅಧಿಕಾರ ತಂದೆ ಹತ್ರ ಇದೆ. ಇವ್ರಿಗೆ ಭಾಗ ಎಲ್ ಸಿಗ್ತಿದೆ? ಆನ್ಸಿಸ್ಟ್ರಲ್ ಪ್ರಾಪರ್ಟಿ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಾತ್ರ. ಅಂದ್ರೆ ನಮ್ ತಾತನ ಆಸ್ತಿ ಇದೆ, ಅದು ವಿಭಜನೆ ಆಗ್ತದೆ, ನನಗೂ ಅದ್ರಲ್ಲಿ ಆಸ್ತಿ ಬೇಕು, ಪಾಲ್ ಬೇಕು. ಇಲ್ಲಿ ನಿಮಗ್ ಪಾಲ್ ಸಿಗ್ತದೆ, ಸಮಪಾಲು. ಮಗನಿಗೆ ಅರ್ಧ ಅಂತಂದ್ರೆ ಮಗಳಿಗೂ ಅರ್ಧ ಸಿಗತ್ತೆ. ಆದ್ರೆ ಇದು ನಮಗೆ ರಾಕೇಶ್ ಶರ್ಮಾ ವರ್ಸಸ್ ವಿನೀತಾ ಶರ್ಮಾ ಜಜ್ಮೆಂಟ್ ಇಂದ ಬಂದಿದ್ದು, ಟೂ ತೌಸಂಡ್ ಫಿಫ್ಟೀನ್ ಅಮೆಂಡ್ಮೆಂಟ್ಸ್ ನಂತರ ಆಗಿರುವಂತದ್ದು. ಅದಕ್ ಮುಂಚೆ ಇದನ್ನ ರೆಕಗ್ನೈಸ್ ಮಾಡಿರ್ಲಿಲ್ಲ, ಮಗನಿಗೆ ಮಾತ್ರ ಕೊಡ್ತಿದ್ರು. ಯಾಕಂದ್ರೆ ಪೇಟ್ರಿಯಾರ್ಕಿಕಲ್, ಮಗಳು ಮದ್ವೆ ಆಗಿ ಬೇರೆ ಮನೆಗೆ ಹೋದ್ಲು, ಸೊ ಮಗನಿಗೆ ಮಾತ್ರ ಅನ್ನೋ ರೀತಿ ಹೋಗ್ತಿತ್ತು. ಈಗ ನೀವು ಕೇಳಿದ್ರೆ ನಿಮ್ಗೂನು ಅದರಲ್ಲಿ ಪಾಲಿದೆ ಅನ್ನೋ ರೀತಿ. ಅಂಡ್ ಇದು ಸ್ವಯಾರ್ಜಿತ ಆಸ್ತಿ ಏನಿದೆ, ಯಾವುದೇ ವ್ಯಕ್ತಿ ಆಗಿರಬಹುದು, ತನ್ನ ಸ್ವಯಾರ್ಜಿತ ಆಸ್ತಿ ತನ್ನ ಓನ್ ಸಂಪಾದನೆ, ಸೇವಿಂಗ್ಸ್ ಇಂದ ಗಳಿಸಿದ್ದಾರೆ, ಮಾಡ್ಕೊಂಡಿದ್ದಾರೆ, ಆಸ್ತಿ ಮಾಡ್ಕೊಂಡಿದ್ದಾರೆ. ಈ ಆಸ್ತಿ ಒಬ್ಬ ವ್ಯಕ್ತಿ ಹೇಗ್ ಬೇಕಾದ್ರೂ ಡಿಸ್ಪೋಸ್ ಮಾಡಬಹುದು. ವಿಲ್ ಮುಖಾಂತರ. ಬದುಕಿದಾಗ್ಲೇ ನಾನು ಪ್ರಾಪರ್ಟಿ ಡಿವೈಡ್ ಮಾಡ್ತೀನಿ ಇಬ್ರು ಮಕ್ಳಿಗೆ ಅಂತಂದ್ರೆ ಓಕೆ. ಇಲ್ಲ, ನಾನು ಮಗನಿಗೆ ಮಾತ್ರ ಡಿವೈಡ್ ಮಾಡ್ತೀನಿ ಅಂದ್ರೆ ಬೇಕಿದ್ರೆ ಅವ್ರು ಕೋರ್ಟಿಗೆ ಮೂವ್ ಆಗಬಹುದು. ಕೋರ್ಟಿಗೆ ಮೂವ್ ಆಗುವಂತ ಅಧಿಕಾರ ಇದೆ ಅವ್ರ ಹತ್ರ. ಸಿಗತ್ತಾ ಇಲ್ವಾ ಅನ್ನೋದು ಬೇರೆ ವಿಷಯ. ಬಟ್ ತಂದೆ ಆಸ್ತಿನ ನಾವು ಕಂಪೆಲ್ ಮಾಡೋದಕ್ಕೆ ಆಗೋದಿಲ್ಲ, ಅವರ ಸ್ವಯಾರ್ಜಿತ ಆಸ್ತಿನ, ಇದ್ ನನಗ್ ಬೇಕೇ ಬೇಕು ಅನ್ನೋ ತರ. Because ಅದ್ ಅವ್ರ ಸ್ವಯಾರ್ಜಿತ ಆಸ್ತಿ, ಅವರ ಡಿಸಿಷನ್ ಅಲ್ಲಿ ಮ್ಯಾಟರ್ ಆಗುತ್ತೆ. ಅವ್ರು ಬೇಕಿದ್ರೆ ಆ ಆಸ್ತಿನ ವಿಲ್ ಮುಖಾಂತರ ಅನಾಥಾಲಯಕ್ಕೂ ಬರಿಬಹುದು, ಯಾವುದೇ ವೃದ್ಧಾಶ್ರಮಕ್ಕೆ ಬರಿಬಹುದು. ಈ ನನಗೆ ಯಾಕೆ ಕೊಡ್ಲಿಲ್ಲ, ನಾನ್ ಮಗಳಲ್ವಾ, ನನ್ ಮಗ ಅಲ್ವಾ ಅಂತ ಕೇಳಕ್ ಬರೋದಿಲ್ಲ. ಸೊ ಒಬ್ಬ ವ್ಯಕ್ತಿಯ ಸ್ವಯಾರ್ಜಿತ ಆಸ್ತಿ, ಆ ವ್ಯಕ್ತಿ ಹೇಗ್ ಬೇಕಾದ್ರೂ ಅದನ್ನ ಡಿಸ್ಪೋಸ್ ಮಾಡಬಹುದು ಅನ್ನೋದು ನಮಗೆ ವಿಲ್ ಮುಖಾಂತರ. ವಿಲ್ ಮುಖಾಂತರ ನಾವು ಈಗ ಜನರಲ್ ಆಗಿ ನೋಡ್ತಿರೋದು. ಏನ್ ವಿಲ್ ಈಗ ಜಾಸ್ತಿ ಬರ್ತಿದೆ ಹೆಚ್ಚಿಗೆ ಪಿಕ್ಚರ್ ಅಲ್ಲಿ. ಯಾಕಂದ್ರೆ ವ್ಯಕ್ತಿ ಗಳಿಸಿರುವಂತ ಆಸ್ತಿ, ಮುಂಚೆ ಏನಾಗ್ತಿತ್ತು, ನಮ್ ತಾತಂದ್ರು ಅವರು ಎಲ್ಲ ಬದುಕಿದಾಗ್ಲೇ ಮಕ್ಳಿಗೆ ಡಿವೈಡ್ ಮಾಡ್ತಿದ್ರು ಆಸ್ತಿನ. ಈಗ ಏನ್ ಮಾಡ್ತಿದಾರೆ, ನಾನ್ ಗಳಿಸಿರೋದು ಸಾಯೋ ತನಕ ನಾನ್ ಅದನ್ನ ಎಂಜಾಯ್ ಮಾಡ್ತೀನಿ, ನಂತರ ನೀವು ಏನಾದ್ರೂ ಕಿತ್ತಾಡ್ಕೊಳ್ಳಿ. ಇಲ್ಲ, ನಾನು ಸತ್ ಮೇಲೆನೆ will execute ಆಗೋದಲ್ವಾ, ಸೊ ನಾನ್ ಸತ್ ವಿಲ್ ಬರ್ದ್ ಹೋಗ್ತೀನಿ, ಅದು ಸತ್ ಮೇಲೆ ಎಕ್ಸಿಕ್ಯೂಟ್ ಆಗತ್ತೆ, ಆಗ ಅದ್ರ ರೀತಿ ನಿಮಗೆ ಪ್ರಾಪರ್ಟಿ ಸಿಗತ್ತೆ. ಈ ಈಗ ಇದು ಹೆಚ್ಚಿಗೆ ಆಗ್ತಿರೋದು, ವಿಲ್ ಬರೀತಿದ್ದಾರೆ ಜನ, will registration ಮಾಡಿಸ್ತಿದ್ದಾರೆ ಜನ.
Because correct ಅಲ್ವಾ ಈ ನೋಷನ್? ಒಬ್ಬ ವ್ಯಕ್ತಿ ಗಳಿಸಿದ್ದಾನೆ ಅಂದ್ರೆ ಅವನದನ್ನ ಕೊನೆ ತನಕ ಅನುಭವಿಸ್ಬೇಕು. ರಿಟೈರ್ ಆದ್ಮೇಲೆನೆ ನೀವು ಅನುಭವಿಸೋದಿಕ್ ಆಗೋದು.
ಹೌದು.
ಅದು ಟೈಮ್ ಪೀರಿಯಡ್ ಅಲ್ಲಿ ನೀವು ಮಕ್ಳಿಗೆ ಅಂತ ಕೊಟ್ಬಿಟ್ರೆ, ಮಕ್ಳು ನಿಮ್ಮನ್ನ ಹೊರಗ್ ಹಾಕಿದ್ರೆ, ಈ ಕೇಸಸ್ ಜಾಸ್ತಿ ಇರೋದ್ರಿಂದ ಈ ವಿಲ್ ಅನ್ನೋ ಕಾನ್ಸೆಪ್ಟ್ ತುಂಬಾ ಒಳ್ಳೇದು. ಪ್ರತಿಯೊಬ್ಬ ತಂದೆ ತಾಯಿ ಈ ತರ ಮಾಡ್ಕೋಬೇಕು ವಿಲ್. ಯಾಕಂದ್ರೆ ವಿಲ್ ಅವರ ಮರಣ ನಂತರ ಎಕ್ಸಿಕ್ಯೂಟ್ ಆಗೋದು. ಬೇಕಿದ್ರೆ ನೀವು ವಿಲ್ ಬರೆದು ರಿಜಿಸ್ಟರ್ ಮಾಡಿಸ್ಕೋಬಹುದು ಎಕ್ಸಿಕ್ಯೂಟ್ ಆಗೋದ್ ನಂತರ.
ಹ್ಮ್ ಹ್ಮ್
ಬಟ್ ನೀವು ಬರ್ದಂತ ವಿಲ್ ಅನ್ನ ರಿಜಿಸ್ಟರ್ ಮಾಡಿಸಬಹುದು.
ಹ್ಮ್
ಸೊ ಈಗ ಏನಾಗತ್ತೆ, ರಿಜಿಸ್ಟರ್ ಮಾಡ್ಸಿದ್ರೆ ಇದೂನು ಕೇಸಸ್ ಬರುತ್ತೆ. ಏನಂದ್ರೆ, ಇಲ್ಲ ನನ್ನ ನಮ್ ಅಣ್ಣ ತಮ್ಮ ಅಂತ ಅನ್ಕೊಳ್ಳೋಣ, ನನ್ನ ತಮ್ಮ ಬಲವಂತದಿಂದ ಬರ್ಸ್ಕೊಂಡಿರೋದು, ಇದು ಫೋರ್ಜರಿ ಸೈನ್ ಹಾಕಿರೋದು, ಫ್ರಾಡ್ ಮಾಡಿದ್ದಾರೆ, ಇದೆಲ್ಲ ಬರೋದಿಲ್ಲ ನೀವು ರಿಜಿಸ್ಟರ್ ಮಾಡ್ಸಿದ್ರೆ. ಅಂಡ್ will ಅನ್ನೋದು ನೀವು ಬರ್ದಿದ್ದೆ ಫೈನಲ್ ಆಗೋದಿಲ್ಲ. ಕೊನೆ ತನಕ, ನೀವು ಬದುಕಿರೋ ತನಕ ಎಷ್ಟು ವಿಲ್ ಬೇಕಾದ್ರೂ ಬರಿಬಹುದು. ಮೋಸ್ಟ್ಲಿ ನೀವು ಮೈಂಡ್ ಚೇಂಜ್ ಮಾಡ್ಕೋಬಹುದು. ನೀವು ಬರ್ದಂತ ಕೊನೆ ವಿಲ್ ಅನ್ನೇ ನಾವು ಕನ್ಸಿಡರ್ ಮಾಡ್ತೀವಿ, ಡೇಟ್ ಇರುತ್ತಲ್ಲ. ಅಂಡ್ ಈ will register ಮಾಡಿಸ್ತಿರೋದು ಯಾರು ವಿಲ್ ಬರೆದ್ರು ಅವರೇ ರಿಜಿಸ್ಟರ್ ಮಾಡಿಸ್ಬೇಕು.
ಹ್ಮ್
ಸೊ ಹಾಗಿದ್ದಾಗ ಅದು ಫ್ರಾಡ್ ಆಗೋದಿಲ್ಲ, ಬರ್ದಂತ ವ್ಯಕ್ತಿನೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾರೆ. ಅಂಡ್ ನೀವು ಕೊನೆ ತನಕನು ನೀವು ಕೊನೆಯಲ್ಲಿ ಬರ್ದಿರೋ ವಿಲ್ ಏನಿರುತ್ತೆ ಅದು ಮಾತ್ರನೇ ವ್ಯಾಲಿಡ್ ಅಂತ ಹೇಳಿ ಎಕ್ಸಿಕ್ಯೂಟ್ ಆಗೋದು. ಪ್ರೂವ್ ಮಾಡ್ಬೇಕಿರತ್ತೆ ಯಾವ್ದು ಲಾಸ್ಟ್ ಅಲ್ಲಿ ಬರ್ದಿದ್ ವಿಲ್ ಅನ್ನೋದು. ಅಂಡ್ will ಅನ್ನೋದು ಆ ವ್ಯಕ್ತಿ ತನ್ನ ಮೆಂಟಲ್ ಸ್ಟೇಟಸ್ ಸರಿಯಾಗಿದ್ದಂತ ಒಂದು ಇದ್ರಲ್ಲಿ ಬರ್ದಿರುವಂತ ವಿಲ್ ಆಗಿರ್ಬೇಕು. ಅವರನ್ನ ನೀವು ಹಾಸ್ಪಿಟಲ್ ಅಲ್ಲಿ ಇದ್ರು ಸೈನ್ ಹಾಕ್ಸ್ಕೊಂಡ್ಬಿಟ್ರಿ, ಇದೆಲ್ಲ ನಡೆಯೋದಿಲ್ಲ. ಇಲ್ಲ ಅವರಿಗೆ ಅರ್ಥ ಆಗ್ತಿಲ್ಲ, ಗೊತ್ತಾಗ್ತಿಲ್ಲ, ಇಂಗ್ಲಿಷ್ ಅಲ್ಲಿ ಏನೋ ಬರ್ಕೊಂಡ್ರು, ಸೈನ್ ಹಾಕ್ಸ್ಕೊಂಡ್ರು ತಂದೆ ತಾಯಿ ಹತ್ರ, ಇವೆಲ್ಲ ಆಗೋದಿಲ್ಲ. ಸೊ ಅವ್ರಿಗೆ ಗೊತ್ತಿದ್ದು ನೀವು ವಿಲ್ ಅವರ ಸರಿಯಾದಂತ ಮೆಂಟಲ್ ಸ್ಟೇಟಸ್ ಅಲ್ಲಿ ಅವ್ರು ಬರ್ದು ಎಕ್ಸಿಕ್ಯೂಟ್ ಮಾಡಿಸಿಟ್ಟಿದ್ರೆ ನಂತರ ಆ will ಎಕ್ಸಿಕ್ಯೂಷನ್ಗೆ ಹಾಕೋಬಹುದು, ರಿಜಿಸ್ಟರ್ ಮಾಡಿಸಿಟ್ಟಿರೋದನ್ನ ಎಕ್ಸಿಕ್ಯೂಷನ್ ಕಳಿಸ್ಕೋಬಹುದು.
ಬಟ್ ಈ ಪಿತ್ರಾರ್ಜಿತ ಆಸ್ತಿ ಆಗಿದ್ದು ಈ ಹುಡುಗಿ ಏನಾದರೂ ಈ ಮ್ಯಾರೇಜ್ ಆಗಿದ್ರೆ ಅದನ್ನ ತಡೆಯೋ ಸಾಧ್ಯತೆಗಳು ಇರುತ್ತಾ, ಅಥವಾ ಅವಳ ಹತ್ರ ಸೈನ್ ಹಾಕಿಸ್ಕೊಂಡು ಮುಂದೆ ಕೇಳಬಾರ್ದು ಅನ್ನೋ ರೀತಿಯಾಗಿ?
ಹಾ ಹಾ ವಿಲ್ ಅಲ್ಲಿ ನೀವು ಬರಿಬಹುದು, ಕಂಡೀಷನ್ ಬರಿಬಹುದು. ನನ್ನ ಆಸ್ತಿ ಕಂಪ್ಲೀಟ್ ಆಗಿ ಮಗನಿಗೆ ಮಾತ್ರನೇ ಬರೀತಿದೀನಿ, ನನ್ನ ಮಗಳಿಗೆ ಇದ್ರಲ್ಲಿ ಅಧಿಕಾರ ಇರೋದಿಲ್ಲ, ಇದನ್ ಬರಿಬಹುದು. ನೀವು ನಿಮ್ಮ ವಿಲ್ಲಲ್ಲಿ ಈ ಜಮೀನು ನಾನು ಇವ್ರಿಗೆ ಕೊಡ್ತಿದ್ದೀನಿ, ಪ್ರತಿಯೊಂದು ಸ್ಪೆಸಿಫಿಕ್ ಆಗಿ ಬರಿಬಹುದು. ನಾನು ಎಲ್ಲಾ ಆಸ್ತಿ ನನ್ನ ಮಗನಿಗೆ ಸೇರ್ಬೇಕು, ನನ್ನ ಮಗಳಿಗೆ ನಾನು ಕೊಡೋದಿಕ್ಕೆ ಇಚ್ಛೆ ಇಲ್ಲ. ನೀವು ಹೇಗ್ ಬರೆದ್ರೆ ಅದ್- ಅದೇ ರೀತಿ ಎಕ್ಸಿಕ್ಯೂಟ್ ಆಗುತ್ತೆ.
ಅಲ್ಲ, ಸ್ವಯಾರ್ಜಿತ ಆಸ್ತಿ ಅಲ್ಲದೆ ಪಿತ್ರಾರ್ಜಿತ ಆಸ್ತಿ ಆಗಿದ್ರೆ?
ಪಿತ್ರಾರ್ಜಿತ ಆಸ್ತಿ ಕೊಡೋದಕ್ಕೆ ಆಗೋದಿಲ್ಲ. ಬಟ್ ರೀಸೆಂಟ್ ನಿನ್ನೆ ಮೊನ್ನೆನಲ್ಲೇನೆ ಒಂದು ಜಜ್ಮೆಂಟ್ ಸುಪ್ರೀಂ ಕೋರ್ಟ್ ಕೊಟ್ಟಿರೋದು, ಕರ್ನಾಟಕದೇನೆ, ಪಿತ್ರಾರ್ಜಿತ ಆಸ್ತಿನೂ ಸಹ ಮಗಳು ಕೇಳಬಹುದು ಅಂತ ಆ ವಿಲ್ ಮುಖಾಂತರ ಯಾಕೆ ನಮಗ್ ಕೊಡ್ಲಿಲ್ಲ ಅನ್ನೋದು. ಇದು ಏನಕ್ಕೆ ಬಂತು ಅಂದ್ರೆ, ಅಗೇನ್ ಆ ಕೇಸ್ನ ಫ್ಯಾಕ್ಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅದೊಂದು ಫಸ್ಟ್ ಕೇಸ್ ಅಷ್ಟೇನೆ ಇನ್ನು. ಸೊ ಅದ್ರ ಮೇಲೆ ಇನ್ನಷ್ಟು ಆ, ವಿಚಾರಗಳು ಬಂದ್ಮೇಲೆ ಅದು ಒಂದು ಕ್ಲಾರಿಟಿ ಬರುತ್ತೆ ಲಾಗೆ.
ಹ್ಮ್
ಬಟ್ will ಮುಖಾಂತರ ಆ ವ್ಯಕ್ತಿ ತನ್ನ ಪಿತ್ರಾರ್ಜಿತ ಆಸ್ತಿನ ಬರೆಯೋದಿಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಜನರಲ್ ಆಗಿ ವಿಲ್ ಮುಖಾಂತರ ಸ್ವಯಾರ್ಜಿತ ಆಸ್ತಿ ಮಾತ್ರನೇ ಬರೆಯೋದಿಕ್ ಸಾಧ್ಯ.
ಹ್ಮ್.
ಬಟ್ ಬಟ್ ಅವಳ ಅವಳ ಹತ್ರ ಪರ್ಮಿಷನ್ ತಗೊಂಡು ಇನ್ನು ನಾನು ಮುಂದೆ ಕೇಳೋದಿಲ್ಲ ಈ ಪಿತ್ರಾರ್ಜಿತ ಆಸ್ತಿನ ಅಂತ ಏನಾದ್ರು ಬರ್ಸ್ಕೊಳ್ಳೋ ಸಾಧ್ಯತೆಗಳಿರುತ್ತಾ? ಫೋರ್ಸ್ಫುಲ್ಲಿ ಇನ್ನೊಬ್ಬ ಹುಡುಗನ ಜೊತೆ ಹೋಗ್ಬಿಟ್ಟಿದ್ದಾಳೆ ಅನ್ನೋ ಕಾರಣಕ್ಕೆ ಈ ತಂದೆ ಆ ನಿರ್ಧಾರ ತೆಗೆದುಕೊಂಡು ಮುಂದೆ ಕೇಳ್ಬೋದು, ಇದನ್ನ ನಾನು ಮತ್ತೆ ಬರಿಬೇಕಾಗುತ್ತೆ ಅನ್ನೋ ಅನಿವಾರ್ಯ ಕಾರಣಗಳಿಂದ ಆತರ ಬರ್ಸ್ಕೋಬೋದ?
ಹಾ. ಹಾ, will will ಅಲ್ಲಿ ಬರಿಬಹುದು.
ವಿಲ್ಲಲ್ಲಿ ಬರಿ ಕೊಡೋದಿಲ್ಲ, ಹಾ.
ಮಗಳಿಗೆ ಕೊಡೋದಿಲ್ಲ ನಾನು ಅನ್ನೋದು ಬರೀತಾರೆ ತುಂಬಾ ಜನ.
ಹ್ಮ್
ಮಗಳಿಗೆ ಆಲ್ರೆಡಿ ನಾನು ಸಾಕಷ್ಟು ಕೊಟ್ಟು ಒಳ್ಳೆ ಮದ್ವೆ ಮಾಡಿದ್ದೀನಿ, ಹಾಗಾಗಿ ಇದು ಉಳ್ದಿರೋದು ನನ್ ಮೊಮ್ಮಗನಿಗೆ ಅಥವಾ ನನ್ ಮಗನಿಗೆ ಬರೀತಾರೆ ಜನ, ಬರೀತಾರೆ.
ಹ್ಮ್
ಕಂಡೀಷನ್ ಬರಿಬಹುದು, ನನ್ನ ಆಸ್ತಿ ಕಂಪ್ಲೀಟ್ ಆಗಿ ಮಗನಿಗೆ ಮಾತ್ರನೇ ಬರೀತಿದ್ದೀನಿ, ನನ್ನ ಮಗಳಿಗೆ ಇದ್ರಲ್ಲಿ ಅಧಿಕಾರ ಇರೋದಿಲ್ಲ, ಇದನ್ ಬರಿಬಹುದು.
ಹ್ಮ್ ಹ್ಮ್
ನೀವು ನಿಮ್ಮ ವಿಲ್ಲಲ್ಲಿ ಈ ಜಮೀನು ನಾನು ಇವ್ರಿಗೆ ಕೊಡ್ತಿದ್ದೀನಿ, ಪ್ರತಿಯೊಂದು ಸ್ಪೆಸಿಫಿಕ್ ಆಗಿ ಬರಿಬಹುದು. ನಾನು ಎಲ್ಲಾ ಆಸ್ತಿ ನನ್ನ ಮಗನಿಗೆ ಸೇರ್ಬೇಕು, ನನ್ನ ಮಗಳಿಗೆ ನಾನು ಕೊಡೋದಿಕ್ಕೆ ಇಚ್ಛೆ ಇಲ್ಲ. ನೀವು ಹೇಗ್ ಬರೆದ್ರೆ ಅದ್- ಅದೇ ರೀತಿ ಎಕ್ಸಿಕ್ಯೂಟ್ ಆಗುತ್ತೆ.
ಅಲ್ಲ, ಸ್ವಯಾರ್ಜಿತ ಆಸ್ತಿ ಅಲ್ಲದೆ ಪಿತ್ರಾರ್ಜಿತ ಆಸ್ತಿ ಆಗಿದ್ರೆ?
ಪಿತ್ರಾರ್ಜಿತ ಆಸ್ತಿ ಕೊಡೋದಕ್ಕೆ ಆಗೋದಿಲ್ಲ. ಬಟ್ ರೀಸೆಂಟ್ ನಿನ್ನೆ ಮೊನ್ನೆನಲ್ಲೇನೆ ಒಂದು ಜಜ್ಮೆಂಟ್ ಸುಪ್ರೀಂ ಕೋರ್ಟ್ ಕೊಟ್ಟಿರೋದು ಕರ್ನಾಟಕದೇನೆ, ಪಿತ್ರಾರ್ಜಿತ ಆಸ್ತಿನೂ ಸಹ ಮಗಳು ಕೇಳಬಹುದು ಅಂತ ಆ ವಿಲ್ ಮುಖಾಂತರ ಯಾಕೆ ನಮಗ್ ಕೊಡ್ಲಿಲ್ಲ ಅನ್ನೋದು. ಇದು ಏನಕ್ಕೆ ಬಂತು ಅಂದ್ರೆ ಅಗೇನ್ ಆ ಕೇಸ್ನ ಫ್ಯಾಕ್ಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅದೊಂದು ಫಸ್ಟ್ ಕೇಸ್ ಅಷ್ಟೇನೆ ಇನ್ನು. ಸೊ ಅದ್ರ ಮೇಲೆ ಇನ್ನಷ್ಟು ಆ, ವಿಚಾರಗಳು ಬಂದ್ಮೇಲೆ ಅದು ಒಂದು ಕ್ಲಾರಿಟಿ ಬರುತ್ತೆ ಲಾಗೆ.
ಹ್ಮ್
ಬಟ್ will ಮುಖಾಂತರ ಆ ವ್ಯಕ್ತಿ ತನ್ನ ಪಿತ್ರಾರ್ಜಿತ ಆಸ್ತಿನ ಬರೆಯೋದಿಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಜನರಲ್ ಆಗಿ ವಿಲ್ ಮುಖಾಂತರ ಸ್ವಯಾರ್ಜಿತ ಆಸ್ತಿ ಮಾತ್ರನೇ ಬರೆಯೋದಿಕ್ ಸಾಧ್ಯ. ವಿಲ್ ಅಲ್ಲಿ ಬರಿಬಹುದು, ಮಗಳಿಗೆ ಕೊಡೋದಿಲ್ಲ ನಾನು ಅನ್ನೋದು ಬರೀತಾರೆ ತುಂಬಾ ಜನ.
ವಿಲ್ಲಲ್ಲಿ ಬರಿ ಕೊಡೋದಿಲ್ಲ, ಹಾ. ಹ್ಮ್
ಮಗಳಿಗೆ ಆಲ್ರೆಡಿ ನಾನು ಸಾಕಷ್ಟು ಕೊಟ್ಟು ಒಳ್ಳೆ ಮದ್ವೆ ಮಾಡಿದ್ದೀನಿ, ಹಾಗಾಗಿ ಇದು ಉಳ್ದಿರೋದು ನನ್ ಮೊಮ್ಮಗನಿಗೆ ಅಥವಾ ನನ್ ಮಗನಿಗೆ ಬರೀತಾರೆ ಜನ.
ಹ್ಮ್
ಬರೀ.